ನೋಡ್ ರಾಣಿ, ಬಹಳ ದಿನ ಆಯ್ತು ನಿನ್ ಮ್ಯಾಗ ಒಂದ್ ಕಣ್ಣು ಇಟ್ಟಿನಿ. ನಿಮ್ಮ ಅಪ್ಪ ಗಂಜಿ ಕಪ್ ಕೂತಿದ, ಇವತ್ತು ಗಾರ್ಡನ್ದಾಗ ಸಿಕ್ಕಿದಿ. ಎರಡರಾಗ ಒಂದ್ ಆಲಿ, ಏಕ್ ಮಾರ್ ದೋ ತುಕಡ.
ಖರ್ಚಿಗರೆ 1 ರೂಪಾಯಿ ರೊಕ್ಕ ರೊಕ್ಕಿಲ್ಲ. ನಮ್ಮ ಕಾಕ ಮಗಳಿಗೆ ಅವ ಬರೀ ಅಕ್ಕಿಗೆ ಕಾಳಜಿ ಮಾಡ್ತಾರ. ನೋಡೋಣ ಏನಾಗ್ತದ. ಖರ್ಚಿಗೆ ರೊಕ್ಕ ಇಲ್ಲ, ಮೇಕಪ್ ತೊಗೋಬೇಕಲ್ಲ, ತಗೋ. ಗೊತ್ತಾಗಂಗೆ ಐತಂದ್ರೆ ನಮ್ಮ ಕಾಕ ಮಗಳ ನೋಡಮ್ಮ ಎಟ್ಟವ. ಪಾರ್ಲರ್ ಕರ ಆತ ಇಲ್ರಿ ಅಕ್ಕ, ಒಣಗಂಡು ಭರ್ಜರಿ ತಗೊಂಡು ಹೋಗ್ಬಿಡ್ತೀನಿ. ಖರ್ಚು ಎಲ್ಲಿ ಬರ್ತಾವ ಏನು ಕೇಳಿದ್ರ ಏನ್ರ ಒಂದ್ ಮಾಡ್ತೀನಿ. ನೋಡಲ್ಲ ಯಾಕೆ ಚಲೋ ಐತಿ.
ಅಕ್ಕ, ಎಲ್ಲಿ?
ಯವ್ವ, ರೊಕ್ಕ ಗೊತ್ತಾಯ್ತು ಏನು? ಇನ್ನ ನಾನು ಬೇರೆ ಕೆಲ್ಸಕ್ಕೆ ಹೊಂಟೇನಿ, ಜರ ಕೆಲ್ಸ ಅದ, ನೀ ಮಾಡಿ ಕೆಲ್ಸ, ನಾ ಹೋಗ್ತೀನಿ.
ಟೈಮು 5:30. ಪ್ರೇಮ, ಏ ಪ್ರೇಮ.
ಯಾಕ್ರಿ ಬಾಬಾ?
ಬಾಯಿ, ನಿಮ್ಮ ದೊಡ್ಡ ಎಲ್ಲಿ ಹೋಗ್ಯಾಳವ?
ದೊಡ್ಡವ ಇದಕ್ಕೆ ಹೋಗ್ಯಾರ.
ಹೊರಗೆ ಹೋಗ್ಯಾರ. ಮತ್ತು ನಿಮ್ಮ ಅಕ್ಕ?
ಅವ್ನ ಊರ ಕೆಲಸದ ಹೋಗ್ಯಾರ.
ಊರಾಗ ಹೋಗ್ಯಾರ. ಬಾಯಿ, ಒಂದು ಸ್ವಲ್ಪ ನೀರು ತೋರವ ಮುಖ ತಕೊಳಕ. ಆಯ್ತವ, ನೀ ಏನು ಮಾಡತ್ತಿ ಕೆಲಸ?
ಕಸಿ ಮಾಡ್ತೀನಿ.
ಪರ್ಸಿ ಒರ್ಸಾಕತ್ತೀವಿ. ವರ್ಷ ವರ್ಷ. ಬಸ್ಸುಗಳ 10,000 ರೂಪಾಯಿ ಹೇಳಿದ್ದ ಗಾಡಿ ಕಂತು ತುಂಬ ಅಂತ ಹೇಳಿ. 5ಕ್ಕೆ ಬರ್ತಾನ, 6 ಐತೆ, ಯಾಕೆ ಬರಲಿಲ್ಲ? ಹಾಂ, ರೊಕ್ಕ ಕಡೆ ಹೋಗು. ಹ್ಞೂ, ಪಾಪ ಅವ ರೊಕ್ಕಿ ಬರ್ತಾನ, ಬಂದ ಏನು ಹೇಳ್ಬೇಕು? ರೊಕ್ಕ ನೋಡ, ಪ್ರೇಮಾರ್ ತೆಗೆದಿಟ್ಟಾನ ಕೇಳಿ. ಪ್ರೇಮ, ಏ ಪ್ರೇಮ.
ಬಾಯಲ್ಲಿ ಕೊಂದ್ರು.
ಏನಾಯ್ತ್ರಿ?
ಏನೂ ಇಲ್ಲ, ನಮ್ಮದು ಬಸ್ಸು ಕೂಡ ಒಂದು 10,000 ರೂಪಾಯಿ ಹೇಳಿದ್ದ ಗಾಡಿ ಕಂತು ತುಂಬಾತ ನಾ ತಂದಿದ್ದ.
ಹಾ ರೀ.
ಬ್ಯಾಂಕಿಗೆ ಹೋಗಿ ರೊಕ್ಕ ತಂದಿದ್ದ.
ಹಾ ರೀ.
ಅವ 5ಕ್ಕೆ ಬರ್ತಾ ಅಂದಿದ್ದ, ತಂದು ಇಟ್ಕೊಂಡು ಇಲ್ಲಿ ಮಲ್ಕೊಂಡಿನ್ನ.
ಹಾ ರೀ.
ಮತ್ತು ಇನ್ನು ನಾನು ಎದ್ದ 6 ಆಗ್ಯದ ಬರ್ತಾನ ಅಂತ ಹೇಳಿ ನೋಡ್ದ, ಅವನು ಬಂದಿಲ್ಲ. ರೊಕ್ಕನೇ ಹೋಗ್ಯಾವ ಕಿಶಾದ. ತೊಂದು ಏನು
ನಾ ಯಾಕೆ ತಗೊಲ್ರಿ ನಿಮ್ ಕಿಶೆದನ್ ರೊಕ್ಕ? ನಾ ಎಂದ್ರ ಕಳ್ತನ ಮಾಡ್ತೀನಿ ಏನ್? ಕಳ್ತನ ವರ್ಷಲಾತ್ರಿ ನನ್ ಮ್ಯಾಗ?
ಹಂಗಲ್ಲ ಕೇಳಕತ್ತೀನು, ಒಮ್ಮೆ ಸಿಟಿ ಬರಬೇಡ್ರಿ. ತೊಂದಿದ್ರ ತೊಂದಿನ ಅಂತ ಹೇಳ್ರಿ, ತೊಂದಿದ್ದಿಲ್ಲ ಅಂದ್ರೆ ತೊಂದಿಲ್ಲ ಅಂತ ಹೇಳ್ರಿ. ಇನ್ನೂ ಮಕ್ಳು ಅದಾವಲ್ಲ, ಅವ್ರಿಗೆ ಕೇಳಾನು. ಸೋನಿ, ಸೋನಿ
ಬಾಬಾ.
ಬಾ, ಏನು ಹೊಲತ್ತಪ್ಪ ಇಲ್ಲಿ ಬಾ, ಜರ ಕೆಲಸ ಬಾ, ಬಾ ಇಲ್ಲಿ ಕುಂದ್ರು.
ಏನ್ ಬಾಬಾ?
ಈಗ ನಾ ಬಸ್ಸುಗಳು ರೊಕ್ಕ ಹೇಳಿದ 10,000 ರೂಪಾಯಿ ತಂದಿದ್ದ.
ಹ್ಮ್
ಅವ 5ಕ್ಕೆ ಬರ್ತಂದು ಏನೋ ಬಂದಿತ್ತಿಲ್ಲ, ನನಗೆ 7ಕ್ಕೆ ಲೇಟ್ ಆಯ್ತು. ಮಾರಿ ತಕೊಂಡ್ ರೊಕ್ಕ ನೋಡತಕ್ಕ ರೊಕ್ಕ ಇಲ್ಲ.
ಹ್ಮ್
ನಿಮ್ಮ ದೊಡ್ಡವ್ ಕೇಳಿದ್ರ ತೊಂದಿಲ್ಲ ಅಂತ ಹೇಳಿದಳು.
ಹ್ಮ್
ಅದಕ್ಕೆ ನೀ ತೊಂದಿದ್ದೆ ಅಂದ್ರ ತೊಂದಿಲ್ಲ ಅಂತ ಹೇಳು, ಇಲ್ಲದ್ರ ಇಲ್ಲ ಅಂತ ಹೇಳು.
ನಾ ತೊಂದಿಲ್ ಬಾಬಾ.
ಖರೆ ಮಾತಾಡು.
ನಾ ತೊಂದಿಲ್ ಬಾಬಾ.
ತೊಂದಿಲ್ಲ ರೊಕ್ಕ?
ತೊಂದಿಲ್ ಬಾಬಾ.
ನಿಮ್ಮವ್ ಕೇಳಿದ್ರ ಆಕಿನೂ ಇಲ್ಲತ್ತಳ, ನೀ ಕೇಳಿದ್ರ ಇಲ್ಲತಿ. ಮತ್ತೀಗ ಈಕಿ ರಾಣಿ ಎಲ್ಲ ನೋಡಿ ಏನು
ಕೆಲಸ ಇಲ್ದಿತ್ತ ಹೋಗ್ಯಾಳ ಬಾಬಾ.
ಹೊರಗೆ ಹೋಗ್ಯಾಳ, ನೀ ನಡಿ ನೋಡ.
ಹ್ಮ್.
ಲೇಟ್ರ್ ಆಯ್ತು, ಏನ್ ಮಾಡೋದು ನೋಡೋ. ಮಾಪ ಬೈತಾನೋ ಏನ್ ಮಾಡ್ತಾನೋ, ತಡಾರ್ ಮಾಡಿ ಬಂದ. ರೊಕ್ಕ ರೀ ಇಡ್ತೀನಿ ಅದ್ರೊಳಗ, ಇದು ಯಾರೂ ಇಲ್ಲ, ಇದ್ರಾಗ ಇಟ್ಬಿಡ ಎಲ್ಲ. ಖರ್ಚಕ್ಕೆಲ್ಲ ಆಗ್ಯಾವ, ಸುಮ್ಮನೆ ಅರ್ಧ ಇಟ್ಟು ಬಿಡ್ತೀನಿ. ಏನಂತ ಆಗ್ತದ ನೋಡ್ಬೋದು.
ರಾಣಿ, ರಾಣಿ
ಮೊದ್ಲೇ ತಡ ಮಾಡಿ ಬಂದೇನಿ, ರೊಕ್ಕದ ಎಲ್ಲಿ ಗೊತ್ತಾಯ್ತು. ನಮ್ಮ ಅಪ್ಪಗೆ ಹಿಂಗ್ಯಾಕೆ ಒದರ್ಲಿಕತ್ತಾನ ಅಯ್ಯೋ. ನೋಡಮ್ ಕೇಳ. ಏನಪ್ಪ?
ಬಾ ಇಲ್ಲಿ ಕುಂದ್ರು. ಈಗ ಬಸ್ಸುಗೋಡ ನನಗೆ 10,000 ರೂಪಾಯಿ ಹೇಳಿದ್ದ, ನಾ ಬ್ಯಾಂಕಿಗೆ ಹೋಗಿ ತಂದಿದ್ದ.
ಹ್ಞೂಪ್ಪ. ಹಾಂಪ್ಪ.
ಕಿಶೆದಾಗ ಇಟ್ಕೊಂಡು 5 ಗಂಟೆಗೆ ಬರ್ತಾನ, ಈ ಕಡೆ ಈ ಕಡೆ ಕೊಡ್ಬೇಕಂತ ಹೇಳಿ ನಾ ಇಲ್ಲಿ ಮಲ್ಕೊಂಡಿದ್ದ.
ಹಾಂಪ್ಪ.
ರೊಕ್ಕನೇ ಹೋಗ್ಯಾವ. ನಿಮ್ಮ ಅವ್ಗ ಕೇಳ್ದ ಇಲ್ಲ ತಾಳ, ರೊಕ್ಕ ತೆಗೆದಿಲ್ಲ ತಾಳ. ಅಲ್ಲಿಂದ ನಮ್ಮ ತಮ್ಮನ ಮಗಳಿಗೆ ಕೇಳ್ದ, ಆಕಿನೂ ತೆಗೆದಿಲ್ಲ ತಾಳ. ಅದಕ್ಕೆ ನೇರ ತೆಗೆದಿನ ಅಂತ ಕೇಳಕತ್ತೀನಿ ನಾನು, ನಿನಗೆ ಸಿಟ್ಟಿಗೆ ಬರಬೇಡ.
ಯಪ್ಪ, ಬೇಕಾದ್ರೆ ನಾನು ನಿನಗೆ ಕೇಳ್ತೀನಲ್ಲಪ್ಪ, ನಾ ಯಾಕೆ ತೊಗೊಂಡ್ ರೊಕ್ಕ ನೀನು?
ಕೇಳ್ತೀರಿ ಕೊಡ್ತೇವು, ಬರೋಬ್ಬರಿ ಅದಾವ. ಅಕಸ್ಮಾತ್ ತೆಗೆದಿಟ್ಟಿನ ಕಳದಿಗಳದಾವ ಪಪ್ಪನ ಬಲಿ ತೆಗೆದಿಟ್ಟಿನ ಅಂತ ಕೇಳಕತ್ತೀನವ.
ಯಪ್ಪ, ನಿನ್ ಮಗಳ ಮೇಲೆ ನನಗೆ ವಿಶ್ವಾಸ ಇಲ್ಲ ನಿನಗ? ನಾ ಕದೀತೀನಿ ರೊಕ್ಕ.
ಬಾಯಿ ಹಂಗಲ್ಲವ, ನಾ ಕೇಳಬೇಕಾಗ್ಯದ ಕೇಳಕತ್ತೀನಿ, ತೆಗೆದಿಟ್ಟಿರಿ ಅಂತ ನಾ ಕೇಳತ್ತೀನಿ. ಕದ್ದಿದೆ ಅಲ್ಲಾಗತ್ತಿಲ್ಲವ, ನಾ ಕದ್ದಿಲ್ಲ ಖರೆ. ಸುಮ್ಮ ಒಬ್ಬರ್ಕೋರು ಏನ ಪಪ್ಪನ ಕಿಶಾದನ ಎಲ್ಲಾರು ಕಳೆದಗಳದಾವ ತೆಗೆದಿಟ್ಟಿರಿ ಅಂತ ಕೇಳ್ದ ಬೈನಾ.
ಏ ಇಲ್ಲಪ್ಪ, ನಾನು ತಗೊಂಡಿಲ್ಲಪ್ಪ, ರೊಕ್ಕನೇ ನೋಡಿಲ್ಲಪ್ಪ ನೀನು. ಅಪ್ಪ ನಾವ್ ಏನ್ ಬೇಕು ನಮಗೆಲ್ಲ ನೀನೇ ತಂದು ಕೊಡ್ತಿಲ್ಲಪ್ಪ. ನೀನ್ ರೊಕ್ಕ ಯಾಕೆ ತೊಳಮಪ್ಪ? ನಾವ್ ಕೇಳಕ್ಕಿಂತ ಮೊದಲು ನೀನೇ ಅದು ಬೇಕೇನೋ ಇದು ಬೇಕೇನೋ ಎಲ್ಲ ನೀನೇ ಕೇಳ್ತಿಲ್ಲಪ್ಪ.
ಬೈ ಅದು ಬರೋಬರಿ ಅದ. ನಾನು ನಿಮ್ಗೆ ಕದ್ದೀರಿ ಮಾಡಿಲ್ಲ ಅಲ್ಲಾಗತ್ತಿಲ್ಲ. ಸುಮ್ಮ ಪಪ್ಪ ಮಕ್ಕೊಂದನ ಅಂತೇಳಿ ರೊಕ್ಕ ತೆಗೆದಿಟ್ಟು ಹಿಂದ್ರೆ ಕೊಡ್ತೀರಿ ಅಂತೇಳಿ ಚಂದ ಕೊಡ್ಬೇಕಂತೇಳಿ ತೆಗೆದಿಟ್ರಿ ಅಂತ ನಾ ಅಲ್ಲಾಗತ್ತೀನು.
ಯಪ್ಪ, ಸೋನಿ ಮೇಲೆ ಡೌಟ್ ಬರ್ಲಿಕತ್ತದ ನನಗ. ಆಕಿನೇ ತಗೊಂಡಿರ್ಬೇಕು. ಇನ್ನ ಚೆಕ್ ಮಾಡಮ್ಮ ಬ್ಯಾಗ ನಿಮ್ ತಮ್ಮನ್ ಮಗಳು.
ರಾಣಿ, ಈಗ ನೀ ಅಂದದು ಬರೋಬರಿ ಅದ. ಪಾಪ ಅದು ಸಣ್ಣ ಹುಡುಗಿ, ಈ ಕಳ್ತನ ಹೊರಸದೇವಂದ್ರ ಅವು ಏನಾರು ತಿಳ್ಕೊಂಡು ಏನಾರು ಮಾಡ್ಕೊಂಡ್ರೆ ಹೆಚ್ಚಿಂದ ಆಗ್ತದ. ಅದಕ್ಕೆ ನೀ ಹಂಗೆ ಮಾಡ್ಲಕ್ಕೆ ಹೋಗಬೇಡ. ನೋಡಿ ಇನ್ನೊಂದ್ ಜರ ನಿಮ್ಮ ಅವ್ವ ನೀವು ಎಲ್ಲಾರ ಹುಡುಕ್ಯಾಡಿ ಚೌಕಾಸಿ ನೀವೇ ಹೋಗಿಟ್ಟಿರ್ತೀರಿ.
ಯಪ್ಪ, ಅವ್ವ ನಾವ್ ತಗೋತೀವಪ್ಪ ರೊಕ್ಕ.
ನೀವು ತೋತೀರ ಅಂತ ಹೇಳಕತ್ತಿಲ್ಲವ, ಕಳದ ಗಳದಾವು ಎಲ್ಲಾರೇ ಹಿಂದಡ ಕೊಡ್ಬೇಕಂತ ತೆಗೆದಿಟ್ರಿ ಅಂತ ನಾಲಾಗತ್ತೀನು.
ಯಪ್ಪ, ಸೋನಿ ಮೇಲೆ ನನಗ್ ಬಹಳ ಡೌಟ್ ಉಂಟದ. ಹೊರಗಿನವರೇ ಇರೋರು ಇಲ್ಲ. ಈಗ ಮನ್ಯಾಗ ನಾವ್ ಇದ್ದೇವ್. ಈಗ ಅಕ್ಕಿನ ಬ್ಯಾಗ್ ಹೋಗಿ ತರ್ತೀನಿ, ಚೆಕ್ ಮಾಡಮ್ ನೋಡಮ್.
ಚೆಕ್ ಮಾಡೋಣತಿ. ಆಯ್ತು ತೊಗೊಂಬ ನೋಡೋಣ ಬೈ, ಚೆಕ್ ಮಾಡೋಣ ಬ್ಯಾಗ್ ತೊಗೊಂಬ ನೋಡೋಣ ಆಕಿಂದು.
ಸರಿ ಆಯ್ತಪ್ಪ, ತರ್ತೀನಿ. ಯಪ್ಪ, ಆಗ ಬ್ಯಾಗ್ ಸೋನಿದ.
ಚೆಕ್ ಸೋನಿ ಬ್ಯಾಗ ತೆಗಿ ನೋಡೋಣ, ಚೆಕ್ ಮಾಡಲ್ಲ ಏನೇನು ನೋಡು ಅದೈತಿ ನೋಡಿ ಹೇಳಗತ್ತಿ.
ರಾಣಿ,
ಏನವ?
ಸೋನಿ ಬ್ಯಾಗ್ ಯಾಕೆ ಚೆಕ್ ಮಾಡ್ಲತ್ತೀರಿ?
ಇವ ರೊಕ್ಕ ಕಳೆದವ ತಪ್ಪನು ಹುಡ್ಕ್ಯಾಡ್ಲತ್ತೀನಿ. ಸೋನಿ ಬ್ಯಾಗ್ ಅದ ಇದು, ನೋಡಮ್ ತಗೊಂಡ ಏನ್ ಮಾಡ್ಯಾವ ಅಂದ್ ಚೆಕ್ ಮಾಡ್ಲಕತ್ತೀವಿ.
ಆಕಿ ತುಡುಗ್ ಮಾಡ್ತಾಳ ಎಂದಾರ ನಮ್ಮ ಮನ್ಯಾಂದ ಏನ್ರ ತುಡುಗ್ ಮಾಡ್ಯಾಳಕಿ ನಿಮಗೂ ತಿಳಿಯಲ್ರಿ?
ಸಣ್ಣ ವಯಸ್ಸ
ಈಗ ನೋಡು, ಆಗಳ ಕೇಳಿದ್ರ ನೀನು ಇಲ್ಲಂದಿ, ಈಕಿ ಕೇಳಿದ್ರ ಈಕಿನೂ ಇಲ್ಲಂದು ರಾಣಿ. ಮತ್ತೆ ಈಗ ಕೇಳಾದ ಯಾರಿಗೆ? ನೋಡಂಗ ನೋಡಂಗ ಈಕಿ ಆತಾಳ, ಆಕಿನೇ ಕದ್ದಾಳ ಸೋನಿನೇ. ಅದಕ್ಕೆ ಈಗ ಚೆಕ್ ಮಾಡಕ್ ತಂದಾಳ, ಚೆಕ್ ಮಾಡೋಣ ನೋಡೋದು ಕುಂದ್ರಲ್ಲ, ಏನು ಇಲ್ಲೇ ನಿಂದ್ರಲ್ಲ.
ಆಕಿ ಸೋನಿ ಎಲ್ಲದಾಳ? ಆಕಿ ಇಲ್ದೆ ಆಕಿನ ಬ್ಯಾಗ್ ಯಾಕೆ ಚೆಕ್ ಮಾಡ್ಲತ್ತೀರಿ?
ಅಲ್ಲಿ ಹೊರಗ.
ಸೋನಿ ಇಲ್ಲಿ ಬಾ ತಂಗಿ.
ಇಲ್ಲ ನಿಂದು ಬರೋಬರಿ ಅದ, ಎಲ್ಲಾರ ಸಮಸ್ಯೆನೇ ಆಗ್ಬೇಕು. ಬಾ ಬಾ ಬೈ, ನಿಂದ್ರ ಇಲ್ಲಿ ನಿಂದ್ರು, ಚೆಕ್ ಮಾಡಿ ನೋಡೋಣ.
ಯಪ್ಪ ಚೆಕ್ ಮಾಡ್ಲಿ.
ಬಾಬಾ, ಯಾಕೆ ನನ್ ಬ್ಯಾಗ್ ಚೆಕ್ ಮಾಡತ್ತೀರಿ?
ಯಾಕ್ ಚೆಕ್ ಮಾಡ್ಲಕತ್ತೀನತಿ ನಮಗ್ ಗೊತ್ತಾಗ್ತದ ಯಾಕ್ ಚೆಕ್ ಮಾಡ್ಲಕತ್ತೀನಿ ಅನ್ನೋದ್ ನಿನಗ ಮನಗಂಡೆ ಗೊತ್ತಾಗ್ತದ. ಯಪ್ಪ ನೋಡ್ರಕ್ಕ.
ಸೋನಿ,
ದೊಡ್ಡವ, ನಾ ಕಳ್ತನ ಮಾಡಿಲ್ಲ ದೊಡ್ಡವ. ನನ್ ಮನ್ಯಾಗ ನಾ ಕಳ್ತನ ಮಾಡ್ಲಿ ದೊಡ್ಡವ?
ಮನ್ಯಾಗ ಮನ್ಯಾಗೆ ಕಳ್ತನ ಅಲಗತ್ತು, ಯಾರಿಗ್ ನಂಬೇಕು ಯಾರಿಗ್ ಬಿಡ್ಬೇಕು ಒಂದು ತಿಳಿಯಲ್ದು.
ರಾಣಿ, ಈಗ ಅವ್ ರೊಕ್ಕ ಸಿಕ್ಕವ ಬರೋಬರ.
ಹೂವಪ್ಪ
ನಾ ಎಷ್ಟು ರೊಕ್ಕ ಇಟ್ಟಿನೋ ನಾನು ನೋಡ್ತೀನೋ, ಅವಿಲ್ ನೋಡ್ತೀಂತ.
ತಗೋಯಪ್ಪ.
ರಾಣಿ, ಏನ ರೊಕ್ಕ ಕಡಿಮೆ ಅಲ್ಲ ಇದ್ರಾಗ.
ಯಪ್ಪ ನನ್ಗೆ ಏನ್ ಗೊತ್ತಪ್ಪ, ನಾ ಬ್ಯಾಗ್ ಚೆಕ್ ಮಾಡಿ ನಿನ್ ಮುಂದೆ ಇಟ್ಟೇನ ರೊಕ್ಕ.
ನೀ ಇನ್ನೊಮ್ಮೆ ನೋಡೋಣ ಒಳಗ ಅಲ್ಲಿ ಇಲ್ಲಿ ಇನ್ನೊಮ್ಮೆ ಚೆಕ್ ಮಾಡು ನೋಡಿ ಎಲ್ಲಾರೆ.
ಯಪ್ಪ ಇಲ್ಲೋಪ, ಏನ್ ಕಾಗದ ಅವು ಇವು ಇವ್ಯಾವ ರೊಕ್ಕ ಇಲ್ಲ.
ಇಲ್ಲ ಅವು ಬಿಡು, ರೊಕ್ಕ ನೋಡಲಾಗತ್ತೀನಿ ನೀನು ರೊಕ್ಕ ನೋಡಿ. ಯಾಕಂದ್ರ ಹತ್ತು ಇರ್ಲಿ ಬಿಡು, ಅವು ಏನು ಲೆಫ್ಟ್ ಕಾಪಿ ಬಿಟ್ಟು ಬಿಡು.
ಹೋಗ ಲಿಪ್ಟಿಕ ಇದು
ನನಗೆ ರೊಕ್ಕ ಚೆಕ್ ಮಾಡಿ ನೋಡು. ಆಚೆ ಚೈನ್ ತೆಗಿ ನೋಡೋಣ. 10,000 ಇದ್ದು 5,000 ಅವ.
ಖರ್ಚು ಮಾಡಿರ್ಬೇಕಪ್ಪ. ಈಗ ಕಳ್ತನ ಮಾಡ್ತಾರ ಮತ್ತ ಖರ್ಚು ಮಾಡ್ಲಾರ್ದ ಇರ್ತಾರ ಅವ್ರು. ಏನ್
ಅಟ್ಯಾಂಕ
ಖರ್ಚು ಏನ್ ಮಾಡ್ತಾಳ ಆಕಿ?
ಹೇಳ್ತೇಪ್ಪ ನೀ?
ನೋಡೋಣ.
ಇಲ್ಲಿ ನೋಡಿ ಲಿಪ್ಸ್ಟಿಕ್ ಏನೋ ಇಟ್ಟಾಳ, ಇವೆಲ್ಲ ರೊಕ್ಕ ಕೊಟ್ಟೆ ಬಂದಿರ್ತಾವ. ಅಕ್ಕಿ ಬಲ್ಲಿ ಎಲ್ಲಿ ಬರ್ಬೇಕು ನೋಡು.
ಇರ್ಲಿ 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 ಇರ್ಲಿ, ಇದು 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 ಬಂದ್ ಮಾಡು. ಆಚೆಗಡೆ ಚೈನ್ ಫೋಲ್ ತೆಗೆದು ನೋಡೋಣ.
ಯಪ್ಪ ಇನ್ನೇ ತೆಗ್ದಿನಲ್ಲ.
5,000 ಎಲ್ಲಿ ಇಟ್ಲಕ್ಕಿ?
ಹೇಳ್ರಿ ಲಿಪ್ಟಿಕ ಅವು ಇವು ಅವ ನೋಡಿ ಇಲ್ಲ ನೋಡು ಖರ್ಚು ತಗೋ 5,000 ಪಾಪ.
ಇವೆಲ್ಲ ತಂದಾಳತಿ
ಹಾ
ಸೋನಿ ಬೈ. ನಿಮಗೆ ನಾವು ಏನು ಕಮ್ಮಿ ಮಾಡಿದೇವೆ ಬೈ? ರೊಕ್ಕ ಯಾಕೆ ತೆಗೆದೇವ? ಹಾ ಬೈ,
ನಾ ತೆಗ್ದಿಲ್ಲ ಬಾಬಾ,
ತೆಗೆದಿಲ್ಲ ಅಂತ ಹೇಳ್ಬೇಡವ. ತೆಗೆದಿದ್ರೆ ತೆಗೆದಿಲ್ಲ ಅಂತ ಹೇಳು. ನೀನು ನಾ ಏನೂ ಮಾಡಲ್ಲ. ನಿನಗೆ ಬೇಕಾದ್ರೆ 10,000 ರೂಪಾಯಿ ಕೊಡ್ತಾನೆ ನಿನ್ನ ಖರ್ಚಿಗೆ. ತೆಗೆದಿದ್ರ ತೆಗೆದಿಲ್ಲ ಅಂತ ಹೇಳು, ತೆಗೆದಿಲ್ಲ ಅಂತ ತೆಗೆದಿಲ್ಲ ಅಂತ ಮಾಡ್ಬೇಡವ.
ನಾ ತೆಗ್ದಿಲ್ಲ ಬಾಬಾ.
ನೇ ನೋಡು, ಕದ್ದಿದ್ರೆ ಕದ್ದಿಲ್ಲ ಅಂತ ಹೇಳವ. ನಿನಗೇನು ಬೇಕೋ ಅದನ್ನ ತಂದು ಕೊಡ್ತಾ, ನೀ ಅಂಜಬೇಡ.
ಹಾ ಕೊಡು ಕೊಡು ಅಪ್ಪ. ಬ್ಯಾಗ್ನಾಗ ರೊಕ್ಕ ತಗೊಂಡು ಕದ್ದು ಇಟ್ಟಾಳ. ಈಗ ಮತ್ತ ಕುಡ್ಲಿಕ್ ನಿಂತಿದೆ ಆಕಿಗೆ.
ಇರ್ಲಿ ರಾಣಿ ಬಾ, ಅದೇ ಕೇಳಕತ್ತೀನಿ ನಾನು.
ಮತ್ ಇಸ್ಕೊಡ್ತೀನಿ ಅಂತ ಹೇಳ್ತಿಲ್ಲ ಈಕಿಗೆ. ಈಗ ರೊಕ್ಕ ತಗೊಂಡ್ ಹೋಗ್ಯಾಳ ಇಲ್ಲಕ್ಕೆ.
ಮೈ ಸೋನಿ, ಇನ್ನ ಬಿ ತೊಂದಿದೆ ಅಂದ್ರ ಕೊಡವ. ಅಂಜಲಗತ್ತಿ ಯಾಕೋ ರೊಕ್ಕ ಕದ್ದಿಲ್ಲ ನೀ? ಇನ್ನ ಬಿ ತೊಂದಿದೆ ಕೊಡು ನೀನು. ಮತ್ತೆ ಏನು ನಾ ಖರ್ಚಿಗೆ ಮತ್ತೆ ಬೇಕಂಗೆ ಕೊಡ್ತಾನೆ ನಿನಗೆ. ಹಂಗೆ ಮಾಡ್ಬೇಡ, ತೊಂದಿದೆ ಕೊಡು ಹೋಗು.
ಈ ಕಳ್ತನವ್ರಿಗೆ ಮತ್ ಹಿನ ಇಟ್ಕೋತಿಯಪ್ಪ ನೀ. ಇಲ್ಲಪ್ಪ, ಈಗ ಈಕಿ ಕದಿಯಾಕಿ ನನ್ನ ಮೇಲೆ ಬರೋದು. ಈಗ ಈಕಿ ಕಳಿಸ್ಬಿಡು, ಇಲ್ಲಾಂದ್ರ ಈಕಿ ಇರ್ಬೇಕು, ಇಲ್ಲಾಂದ್ರ ನಾ ಇರ್ಬೇಕು ಈ ಮನ್ಯಾಗ. ಏನ್ ಮಾಡದ್ ನನಗ್ ಗೊತ್ತಿಲ್ಲ.
ರಾಣಿ ಬಾಯಿ, ಇದು ಮಗಳ ಅಂತದಲ್ಲ ನೋಡು, ನಾ ಬಿ ವಿಚಾರ ಮಾಡು.
ಇಲ್ಲಪ್ಪ, ಆಕಿ ಕದ್ದಿ ಮೇಲೆ ಹೊಳ್ಳಿ ಮೇಲೆ ನನ್ನ ಮೇಲೆ ಸಂಶಯ ಪಡೋರು ನೀವು. ಮನ್ಯಾಗ ನಾನೇ ಇರ್ತೀನಲ್ಲ.
ದೊಡ್ಡವ ದೊಡ್ಡವ, ನಾ ಕದ್ದಿಲ್ಲ. ಅಕ್ಕ ಬಾಬಾ ನಂಗೆ ಬೈಲಿಗತ್ತಾರ. ದೊಡ್ಡವ ನೀರ್ ಹೇಳ ದೊಡ್ಡವ, ಅಕ್ಕ ಬಾಬಾ ನಂಗೆ ನಂಬಲಾಗ್ಯಾರ, ನೀರ್ ಹೇಳ ದೊಡ್ಡವ.
ನೀ ತಗೊಂಡಿಲ್ಲಲ್ಲ?
ತಗೊಂಡಿಲ್ಲ ದೊಡ್ಡವ.
ಆಕಿ ತಗೊಂಡಿಲ್ಲ ಅಂತ ಹೇಳ್ತಾಳ, ನೀವ್ ಯಾಕಟ್ ಬೈಲಾತ್ತೀರಿ ಆಕಿಗೆ?
ತಗೊಂಡಿದ್ ಖರೇನೆ ಅದಲ್ಲವ.
ಆಕಿ ಕದ್ದಿದ್ ನೋಡಿದೇನಿ?
ಆಕಿನ್ ಬ್ಯಾಗ್ನಾಗ ನೋಡಿನಿ ಯವ್ವ, ಚೆಕ್ ಮಾಡಿನ ಬ್ಯಾಗ್ನಾಗ 5,000 ರೂಪಾಯಿ ಬಂದಾವ, ಇನ್ನ 5,000 ರೂಪಾಯಿ ಇಲ್ಲ.
ನಾ ಹೇಳ್ತೀನಿ ಕೇಳ್ರಿ, ನೀವಿಬ್ರು ಏನೋ ಅನ್ನೋದ್ ಗರ್ಜಿಲ್ಲ ಆಕಿಗೆ. ಯಾರ್ ಕದ್ದಾರ ಯಾರ್ ಬಿಟ್ರಲ್ಲ ಒಂದಲ್ಲ ಒಂದಿನ ಗೊತ್ತಾತ. ತುಡುಗುತನ ಎಂದೂ ಮುಚ್ಚಿರಲ್ಲ ಅದು, ಒಂದಿನ ಗೊತ್ತಾತ. ಆಕಿ ಏನೋ ಅನ್ನೋದ್ ಗರ್ಜಿಲ್ಲ. ಏ ಸೋನಿ ಬಾರ.
ಏ ನೀನ್ ನಿಂದ್ರ ಅಲ್ಲೇ, ಆ ಕಡೆ ಹೊಂಟಿದಿ ನೋಡ್ಯವ. ಅಕ್ಕಿ ಇರ್ಬೇಕು, ನಾರ್ ಇರ್ಬೇಕು. ಈ ದಿನ ನನಗ್ ಲಪಡ ನಂಗ್ ತಲ್ಯಾಗ ಸುಮ್ಮನೆ ಟೆನ್ಷನ್ ಹುಳ ಬಿಟ್ಟಂಗ ಅಲ್ಲಗತ್ತವ. ಅಕ್ಕಿ ಇರ್ಬೇಕು, ನಾರ್ ಇರ್ಬೇಕು. ಏನ್ ಮಾಡದ್ ನನಗ್ ಗೊತ್ತಿಲ್ಲ.
ಏನ್
ದಿನ ಅದು ಕದಿಯೋದು, ಹೊಳ್ಳಿ ನಮ್ಮ ಅಪ್ಪ ನನ್ನ ಮೇಲೆ ಸಂಶಯ ಮಾಡೋದು. ಯಪ್ಪ ನಾನು ಸಂಶಯ ಅದನ್ನ ಕರಿತೀನಲ್ಲ.
ಸಂಶಯ ನಿನ್ನ ಮ್ಯಾಗನೂ ಇಲ್ಲ, ಆಕಿನ ಮ್ಯಾಗನೂ ಇಲ್ಲ, ಈ ನಿನ್ನ ಈಕಿನ ಮ್ಯಾಗನೂ ಇಲ್ಲ.
ಈಗ ಬರೋದ್ ಇಕ್ಕಿ ಮೇಲೆ ಇಲ್ಲ.
ಬ್ಯಾಗ್ನಾಗ ರೊಕ್ಕ ಸಿಕ್ಕವ. ಈ
ರೊಕ್ಕ ಸಿಕ್ಕಾವ. ಈ ಕದೇವ್ರ ಯಾರು?
ಪ್ರೇಮ, ರೊಕ್ಕ ಯಾರು ಕದ್ದಾರ ಅನ್ನೋದು ನನಗೆ ಗೊತ್ತಾಗಲ್ಲ. ನನಗರೆ ಭಾಳ ಟೆನ್ಷನ್ ಆಗತ್ತೆ ತಲ್ಯಾಗ. ಸ್ವಲ್ಪ ಚಾ ಮಾಡ್ಕೊಡೋದು ನೀನು.
ಈಗರೆ ನಮ್ಮ ಅಪ್ಪಗ ನಮ್ಮ ಅವ್ಗ ತಲ್ಯಾಗ ಹುಳ ಬಿಟ್ಟಂಗ ಆಗ್ಯದ. ರೊಕ್ಕ ಮಾತ್ರ ಕದ್ದಿದ್ ನೀನೇ, ಅವ್ರು ಸಂಶಯ ನನ್ನ ಮೇಲೆ ಪಡ್ಲಕತ್ತಾರ. ನೀ ಮೊದಲು ಮನಿ ಹೊರಗ್ ನಡಿ.
ಅಕ್ಕ, ಈಗ ನೀ ನನಗ್ ಮನಿ ಬಿಟ್ಟು ಹೊರಗೆ ಹಾಕದೆ ಅಂದ್ರೆ ನಿಮಗ್ ಬಿಟ್ಟು ನನಗ್ ಯಾರದಾರ ಅಕ್ಕ?
ಅದೇನ್ ನಾಟಕ ಮಾಡಬೇಡ, ಒಟ್ ನಡಿ ನಿಮ್ ಮನಿ ಹೊರಗ್ ನಡಿ.
ಅಕ್ಕ, ನನ್ ಮಾತ್ ನಂಬಕ್ಕ.
ಎಲ್ಲಾರ ಮಾತು ನಂಬೆ ಕೂತೀವಿ, ನಡಿ ನೀ ಹೊರಗ್ ನಡಿ, ನಡಿ ಹೊರಗ್. ತಡಿ, ಇನ್ನ ಬ್ಯಾಗ್ ಅದ ನಿಂದ, ಅದು ಎಲ್ಲಿ ಮೂಲ ಮಾಡ್ಕೊಂಡ್ ಕುಂಡ್ರಮ್ ಇಲ್ಲಿ. ಅದೇ ಅವ್ರಿಗೆ ಮೊದಲು ಇಟ್ಕೋಬಾರ್ದು ಮನ್ಯಾಗ. ನಡಿ ನಡಿ, ಆ ಕಡೆ ತಗೊಂಡ್ ಬಾ. ಹಾ, ಮತ್ ಹೊಳೆ ನೋಡ್ಲಿಕತ್ತೀವಿ, ಮತ್ತೇನ್ ಕರ್ಕೊಂಡ್ ಹೋಗ್ಬೇಕಂದ ಮನ್ಯಾಗ? ನೋಡೋದಿಲ್ಲ ಬಿಡೋದಿಲ್ಲ, ರೈಟ?
ನಮ್ಮ ಅವ್ವ ಅಪ್ಪ ಇದ್ರೆ ಪರಿಸ್ಥಿತಿ ಬರ್ತಿತ್ತು.
ನಾ ಕಣ್ಣಿಟ್ಟು ಹಕ್ಕಿ ಈ ಕಡೆ ಬರಾಕತ್ತದ. ಬಾಳ ದಿನ ಐತಿ ಈಕಿ ಮ್ಯಾಗ ಒಂದ್ ಕಣ್ಣಿಟ್ಟಿದ್ನ. ಇವತ್ತು ಎರಡರದಾಗ ಒಂದಾಲಿ ಈ ಹಕ್ಕಿಗೆ ದಕ್ಕಿಸ್ಕೊಳ್ಳಾರೆ ಬಿಟ್ಟಂದ್ರ ನನ್ನ ಹೆಸರು ರುದ್ರೇಶನ ಅಲ್ಲ. ಏಕ್ ಮಾರ್ ದೋ ತುಕಡ. ಏಯ್ ನಿಂದ್ರು,
ಯಾಕ ಏನ್ ಕೆಲಸ ಇತ್ತು?
ಕೆಲಸ ಇದ್ದಲ್ಲೇ ತರ್ಬಿಲ್ಲ ನನ್ನ ಬಣ್ಣದ ಗೌರಿ.
ಹೇ ಸರಿ ಲುಚ್ಚ,
ನೋಡ್ರಾಣಿ, ಬಾಳ ದಿನ ಐತಿ ನಿನ್ ಮ್ಯಾಗ ಒಂದ್ ಕಣ್ಣಿಟ್ಟಿನಿ. ನಿಮ್ಮ ಅಪ್ಪ ಗಂಜಿ ಕಪ್ ಕೂತಿದ, ಇವತ್ತು ಗಾರ್ಡನ್ದಾಗ ಸಿಕ್ಕಿದೆ. ಎರಡರದಾಗ ಒಂದ್ ಆಲಿ. ಇವತ್ತು ನಿನಗೆ ಈ ಸವಿ ರುಚಿ ನೋಡ್ಲಾರ ಬಿಡಂಗಿಲ್ಲ ನಾ.
ನಂದೇನು ಸವಿ ರುಚಿ ನೋಡ್ತೀನಿ, ತಗಿಲೇನ?
ತಡಿ ತಡಿ, ತೆಗಿಯಕತ್ತಿ. ಎಷ್ಟು ಅವಸರ ಅದ ನಿನಗ? ಇಲ್ಲಿ ಬೇಡ, ಆಲಿ ಹೋಗೋಣ, ಒಟ್ಟುನು ತೆಗಿಯಕತ್ತಿ. ಬಾ ಬಾ.
ಏ ಏ ಬಿಡು ನನಗ.
ನೋಡ್ ರಾಣಿ, ನನ್ನ ಮಾತು ಕೇಳು.
ಏನ್ ಕೇಳೋದು? ಕರಸ್ಲೇ ನಮ್ಮ ಅಪ್ಪಗ?
ಏನ್ ನಿಮ್ಮ ಅಪ್ಪನ ಅಂಜಿಕೆ ಹೇಳ್ತಿ? ಸರ್ಕ ಸರ್ಕ ನಡೆ ಬಾ
ಏ ಬಿಡು, ನಡಿ, ನಮ್ಮ ಅಪ್ಪನ ಬಂದ್ ನಡಿ, ನೀನ್ ಮಾಡ್ತೀನಿ.
ಬಾ ಬಾ ಕೇಳಕತ್ತೀನಿ ರಾಣಿ.
ಆಕಿ ನಮ್ಮ ಮಕ್ಕಳ, ಆಕಿ ಯಾವ ಜಾಗ ಆಡ್ಲಕತ್ತಾನು?
ರಾಣಿನೂ ಇಲ್ಲ ಮತ್ತು ನಮ್ಮ ತಮ್ಮನ ಮಗಳು ಸೋನಿನೂ ಕಾಣಿಸಲ್ಲ. ಎಲ್ಲ ಎಲ್ಲಿ ಹೋಗ್ಯಾಳ ಏನು ನಮಗೆ ಗೊತ್ತೇ ಆಗಲ್ದಲ್ಲ. ಮನ್ಯಾಗನೂ ಇಲ್ಲ, ಹೊರಗೆ ಎಲ್ಲಿ ಹೋಗ್ಯಾರ ಗೊತ್ತಾಗಲ್ದು. ಪ್ರೇಮಾಗರೆ ಕರೆದು ಕೇಳೋಣೇನು? ಪ್ರೇಮ, ಪ್ರೇಮ, ಬಾ ಇಲ್ಲಿ.
ಏನ್?
ಈಗ ಮನ್ಯಾಗ ರಾಣಿನೂ ಕಾಣಿಸಲ್ಲ ಹೇಳ, ಮತ್ತು ಸೋನಿನೂ ಕಾಣಿಸಲ್ಲ ಹೇಳ, ನೋಡಿ ಏನು?
ಮುಂಚೆ ಹಿಡಿದು ಕಾಣಿಸಲೇ ಆಗ್ಯಾರ ಅವ್ರಿಬ್ರು, ನಾ ನೋಡೇ ಇಲ್ರಿ ಅವ್ರಿಗೆ.
ಮುಂಜಾನೆ ನೋಡಿಲ್ಲ ನೀ?
ಹ್ಮ್ ಹ್ಮ್.
ಮತ್ತೆ ಎಲ್ಲಿ ಹೋದ್ರ ಅನ್ಬೇಕು, ಏನೋ ಸಣ್ಣ ಹುಡುಗರವ.
ಒಳಗ್ ನೋಡಿದ್ರಿ ಆಕಿಂದು ಸೋನಿ ಬ್ಯಾಗು ಕಾಣಿಸಲಾಗ್ಯದ್ರಿ ಮನ್ಯಾಗ.
ಬ್ಯಾಗನು ಇಲ್ಲ.
ಹ್ಮ್ ಹ್ಮ್.
ಯಾನಪ್ಪ ಮತ್ತೆ ಎಲ್ಲಿ ಹೋಯ್ತು ಪಾಪ ಪೋರಿ ಸಣ್ಣದು ಮರ ಅಕ್ಕಿ
ನಾ ಆತಾತ್ ಹೋಗಿ ನೋಡ್ ಬರ್ಲೇನ್ರಿ?
ನೋಡಿ ಬರ್ತಿ. ಹ್ಞೂ, ನೋಡಿ ಬಾ ಅಂದ್ರೆ ಬಾ.
ಇವ ಯಾವ ನೀವು ನಮ್ಮ ಮಕ್ಳಿಗೆ ಯಾಕೆ ಜಗ್ಗಿ ಆಡ್ಲಕತ್ತಾನ?
ನಡಿ ರಾಣಿ, ನನ್ನ ಮಾತು ಕೇಳು. ರಾಣಿ.
ಬಾ ಸೋನಿ ಬಾ.
ವಲ್ಲಕ್ಕ,
ಸೋನಿ ತಪ್ಪ ನಂದಾಗ್ಯದ ಬಾ, ಯಾಕಿರಲ್ಲಕ್ ಬಾ.
ಈ ಮನ್ಯಾಗ ನಂದು ಏನೈತಕ್ಕ?
ಇಲ್ಲವ್ವ ತಂಗಿ, ತಪ್ಪ ನನ್ನ ಕಡೆ ಆಗೈತಿ, ರೊಕ್ಕ ನಾ ಕದ್ದೀನಿ ಬಾ, ನಮ್ಮ ಅವ್ವ ಅಪ್ಪಗೆ ನಾ ಹೇಳ್ತೀನಿ ಬಾ.
ಅಕ್ಕ, ನಾ ಕದ್ದಿಲ್ಲ, ನಾನು ನಿಂಗೆ ಗೊತ್ತದಲ್ಲ.
ತಂಗಿ ಗೊತ್ತದವ್ವ, ಅದಕ್ಕೆ ಕರೆದಿನವ್ವ, ಬಾ ಒಳಗೆ ಹೋಗಮ್ಮು.
ಪ್ರೇಮ, ಸೋನಿ ರಾಣಿ ಹಿಂಗೆ ಕೊಂಟ್ರ ಕೈ ಹಿಡ್ಕೊಂಡು
ಯಾಕವ್ವ ಏನಾಯ್ತು?
ಎಲ್ಲಿ ಹೋಗಿರೋ ಮುಂಜಾನೆ? ನಿಮ್ಮ ಅವ್ವ ಕೇಳತ್ತೀವ, ಬಾ ನೋಡೋಣ ಈ ಕಡೆ ಬರ್ರಿ. ಎಲ್ಲಿ ಹೋಗಿರಿ? ಬರ್ರಿ ಬರ್ರಿ, ಎಲ್ಲಿ ಹೋಗಿರಿ? ಸೋನಿನೂ ಮೋತಿ ಸಂಪ್ ಮಾಡ್ಯಾಳ, ನೀನು ಮೋತಿ ಸಂಪ್, ಏನಾಗ್ಯದವ?
ಅಪ್ಪ, ನೀವು ಶಾಪಿಂಗ್ ಹೋಗೋರಂತ ರೊಕ್ಕ ಕೊಟ್ಟಿದ್ರಲ್ಲ, ಅಲ್ಲಿ ಹಾದ್ಯಾಗ ತಂಗಿ ಸೋನಿ ಹಾಳಂದು ನನ್ನ ಜೀವ ಉಳಿತಪ್ಪ.
ಹ್ಞೂ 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 ಹ್ಞೂ
ಅವ್ವ ಹಿಂಗಾಯ್ತು ತಂಗಿ.
ಅಪ್ಪ, ರೊಕ್ಕ ಕದ್ದಿದ್ ಸೋನಿ ಅಲ್ಲ, ಕದ್ದಿದ್ ನಾ ಈಕಿ ಮೇಲೆ ಹೊರಸೀನಿ, ಈಕಿಂದೇನು ತಪ್ಪಿಲ್ಲಪ್ಪ ನಮ್ಮ ತಂಗಿದು.
ಹ್ಞೂ. ಏನ ಬೈ, ನೀ ಹಿಂಗ್ಯಾಕೆ ಮಾಡಿದೆವ? ಯಾವ ದೇವ್ರು ನಿನ್ನ ಬುದ್ಧಿ ಕೊಟ್ಟ ಪಾಪ? ಇದು ಪರದೇಶ ಖುಷಿನ ಮ್ಯಾಗ ನೀ ಯಾಕೆ ನಿಮಿತ್ತ ಹೊರಸಿದಿ?
ಏನ?
ಗೊತ್ತಾಗಬೇಕಾಗಿತ್ತಲ್ಲ ಅವತ್ತೊಂದು ಮಾತಂದ ನೆನಪದ ನಿನಗ? ಯಾರು ಮಾಡ್ಯಾರ ಅನ್ನೋದು ಒಂದಲ್ಲ ಒಂದಿನ ಹೊರಗೆ ಬೀಳ್ತಂತ ಹೇಳಿ ನಿನ್ನ ಬಾಯಿಲೇನೆ ಹೊರಗೆ ಬತ್ತಲ್ಲ. ನೋಡ್ರಿ ನಿಮ್ಮ ಮಗಳ ಅಂತ ಕೆದಾಳ, ಆಕಿಗೆ ಏನ್ ಶಿಕ್ಷೆ ಕೊಡ್ತೀರಿ ನೀವೇ ಕೊಡ್ರಿ.
ಪರದೇಶಿ ಕೂಸಿನ ಮ್ಯಾಗ ಎಂಥ ಅಪರಾಧ ಹೊರಸ್ದೇವ. ಇದು ನೀ ಹಿಂಗೆ ಮಾಡ್ಬಾರ್ದವ, ಇನ್ನೊಮ್ಮೆ ಹಿಂಗೆ ತಪ್ಪು ಮಾಡಬೇಡ ನೀ, ಚಲೋ ಅಲ್ಲ ಅದು. ಕೂಸು ಅಂತ ಕೂಸು ಗರೀಬ್ ಇದ್ರ ಮ್ಯಾಗ ನಾವು ಎಷ್ಟು ಅಪರಾಧ ಹೊರಿಸಿ ನಾವು ಕೆಟ್ಟದ್ದು ಮಾಡಿದೆವು, ಇನ್ನೊಮ್ಮೆ ಹಂಗೆ ಮಾಡಬೇಡ.